ಹಲೋ ಫ್ರೆಂಡ್ಸ್, ನಮಸ್ತೆ. Spoorthy ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಇನ್ಸ್ಟೆಂಟಾಗಿ ರವಾ ಮೋದಕ್ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಪ್ಯಾನ್ ಇಟ್ಟಿದ್ದೀನಿ. ಇದಕ್ಕೆ ಈ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ತುಪ್ಪ ಹಾಕ್ಕೊಳ್ಳೋಣ. ನೋಡಿ, ಒಂದು ಮೂರಿಂದ ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ತುಪ್ಪ ಕಾದಿದೆ, ರವೆ ಹುರ್ಕೊಳ್ಳೋಣ ಈಗ. ಚೆನ್ನಾಗಿ ಒಂದು ಐದರಿಂದ ಆರು ನಿಮಿಷ ಹುರ್ಕೊಳ್ಳಿ, ಕಮ್ಮಿ ಉರಿಟ್ಟು. ನೋಡಿ, ರವೆ ಹುರಿದಿದ್ದಾಯಿತು. ಇದು ಸೈಡ್ಗೆ ತಕ್ಕೊಳ್ಳೋಣ. ನೋಡಿ, ಸೈಡ್ಗೆ ತೆಗೆದಿಟ್ಕೊಂಡಿದ್ದೀನಿ. ಅದೇ ಪ್ಯಾನ್ ಇಟ್ಕೊಂಡು ಯಾವ ಕಪ್ಪಲ್ಲಿ ರವೆ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ ಎರಡು ಕಪ್ ಹಾಲು ತಗೊಳ್ಳೋಣ. ಇದು ತೆಂಗಿನಕಾಯಿ ಹಾಲಿದು ಎರಡು ಕಪ್ ತಗೊಳ್ಳೋಣ. ನೋಡಿ, ಅದೇ ಕಪ್ಪಲ್ಲೇ ಒಂದು ಮುಕ್ಕಾಲು ಕಪ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇದೆರಡು ಸೇರಿಸ್ಬಿಟ್ಟು ಒಂದು ಕುದಿ ಬಂದಮೇಲೆ ರವೆ ಹಾಕ್ಕೊಳ್ಳೋಣ. ನೋಡಿ, ಕುದಿ ಬರ್ತಾ ಇದೆ. ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ರವೆ ಹಾಕ್ಕೊಳ್ಳೋಣ. ನೋಡಿ, ಗಂಟಿಲ್ದಂಗೆ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ರೆಡಿ ಆಯ್ತಿದು. ಚೆನ್ನಾಗಿ ಪ್ಯಾನ್ ಬಿಟ್ಟಿದೆ ನೋಡಿ. ಆಗಿದೆ ಇಲ್ಲ ಅಂತ ನೋಡಬೇಕಂದ್ರೆ ಒಂಚೂರು ತಗೊಂಡ್ಬಿಟ್ಟು ಈ ಥರ ಮಾಡಿ ಕೈಗೆ ಹತ್ತಲ್ಲ ನೋಡಿ, ಈಗ ರೆಡಿಯಾಗಿದೆ ಅಂತ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ತಣ್ಣಗಾಗಿದೆ. ಕೈ ಮುಟ್ಟಷ್ಟು ತಣ್ಣಗಾದರೆ ಸಾಕು. ಇದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಪೌಡ್ರ್ ಮಾಡ್ಕೊಂಡಿರೋದು ಹಾಕ್ಕೊಳ್ಳೋಣ. ಕೈಯೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಒಂದ್ಸರಿ. ಮೋದಕ್ ಮಾಡ್ಕೊಳ್ಳೋಣ ಈಗ. ಮೋಲ್ಡಿಗೆ ತುಪ್ಪ ಏನು ಹಚ್ಚಕ್ಕೆ ಹೋಗಬೇಡಿ. ಎಕ್ಸ್ಟ್ರಾ ಎಲ್ಲ ತೆಗೆದ್ಬಿಟ್ಟು ನೋಡಿ ನೋಡಿ ರೆಡಿ ಆಯಿತು ಇನ್ಸ್ಟೆಂಟ್ ರವಾ ಮೋದಕ್. ಒಂದ್ಸರಿ ಟ್ರೈ ಮಾಡಿ. ನಮ್ಮ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.